ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ನಮ್ಮ team india ಏನಪ್ಪ ಅಂದರೆ ಮುಂದಿನ ಸರಣಿ ಇರೋದು ಇಂಗ್ಲೆಂಡ್ ವಿರುದ್ಧ. ಇನ್ನು ಇಂಗ್ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವಿನ T twenty ಸರಣಿಯ ಸಂಪೂರ್ಣ ವೇಳಾಪಟ್ಟಿ ಕೂಡ ಬಿಡುಗಡೆಯಾಗಿದೆ. ಇನ್ನು ಯಾವ ದಿನಾಂಕದಂದು ಯಾವ ಪಂದ್ಯ ನಡೆಯುತ್ತೆ ಅಂತ ಕೇಳೋದಾದರೆ ನೋಡ್ಬೋದು. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವಿನ T twenty ಸರಣಿಯ ವೇಳಾಪಟ್ಟಿ ಈ ಥರ ಇದೆ. ಇನ್ನು ಮೊದಲ T twenty ಪಂದ್ಯ ಇರೋದು ಜನವರಿ ಇಪ್ಪತ್ತ ಎರಡನೇ ತಾರೀಕು. ಫಸ್ಟ್ T twenty ಪಂದ್ಯ ರಾತ್ರಿ ಏಳು ಗಂಟೆಗೆ ಈಡನ್ ಗಾರ್ಡನ್ ಕೋಲ್ಕತ್ತಾದಲ್ಲಿ ಆರಂಭ ಆಗ್ತದೆ. ಇನ್ನು ಸೆಕೆಂಡ್ T twenty ಇರೋದು ಜನವರಿ ಇಪ್ಪತ್ತೈದನೇ ತಾರೀಕು, ಅದು ಕೂಡ ರಾತ್ರಿ ಏಳು ಗಂಟೆಗೆ ಎಂ ಎ ಚಿದಂಬರಂ ಸ್ಟೇಡಿಯಂ ಚೆನ್ನೈನಲ್ಲಿ ಆರಂಭ ಆದರೆ, ಮೂರನೆಯ T twenty ಪಂದ್ಯ ಜನವರಿ ಇಪ್ಪತ್ತೆಂಟನೇ ತಾರೀಕು, ಅದು ಕೂಡ ರಾತ್ರಿ ಏಳು ಗಂಟೆಗೆ ನಿಮಗೆ ಸೌರಾಷ್ಟ್ರ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಂ ರಾಜ್ಕೋಟ್ನಲ್ಲಿ ಆರಂಭ ಆಗ್ತದೆ. ಇನ್ನು ಫೋರ್ತ್ T twenty ಪಂದ್ಯ ಜನವರಿ ಮೂವತ್ತ ಒಂದನೇ ತಾರೀಕು ಆರಂಭ, ಇದು ಏಳು ಗಂಟೆಗೆ ಕೂಡ ರಾತ್ರಿ ಇರ್ತಾ ಇದೆ. ಇನ್ನು ಮಹಾರಾಷ್ಟ್ರ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಂನಲ್ಲಿ, ಅಂದರೆ ಪುಣೆಯಲ್ಲಿ ಈ ಒಂದು ಫೋರ್ತ್ T twenty ಪಂದ್ಯ ಇರ್ತಾ ಇದೆ. ಇನ್ನು ಫಿಫ್ತ್ T twenty ಪಂದ್ಯ ಫೆಬ್ರವರಿ ಎರಡನೇ ತಾರೀಕು, ಅದು ರಾತ್ರಿ ಏಳು ಗಂಟೆಗೆ ವಾಂಖೆಡೆ ಸ್ಟೇಡಿಯಂ ಮುಂಬೈಯಲ್ಲಿ ನಡೀತದೆ. ಇನ್ನು ಇದು ಏನಪ್ಪ ಅಂದರೆ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವಿನ T twenty ಸರಣಿಯ ಸಂಪೂರ್ಣ ವೇಳಾಪಟ್ಟಿ ಅಂತಲೇ ಹೇಳ್ಬೋದು. ಬಟ್ ಈ ಒಂದು ಸರಣಿ ಯಾರು ಗೆಲ್ತಾರಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ.